ಇವತ್ತು ತೈ ಆರ್ಟಲ್ಲಿ ಮೊಗ್ಗಿನ ಜಡೆ ಹೇಳ್ಕೊಟ್ಟಿದ್ದಾರೆ. ಎರಡು ಥರ ಹೇಳ್ಕೊಟ್ಟಿದ್ದಾರೆ ನಮ್ಮ ಜಯಂತಿ ಮ್ಯಾಮ್. ಹಾಗಾಗಿ ನಾನಿವತ್ತು ಒಂದು ಥರ ಮಾಡಿದ್ದೀನಿ. ಯಾಕೆಂದರೆ ಇದು ತುಂಬ ದೊಡ್ಡದಾಗಿರೋದ್ರಿಂದ ತುಂಬ ಟೈಮ್ ಹಿಡಿಯುತ್ತೆ. ಹಾಗಾಗಿ ನಾನಿವಾಗ ಈ ಮೊಗ್ಗಿನ ಜಡೆ ಮಾಡಿದ್ದೀನಿ. ಇದು ನಮ್ಮ ಗೌರಿಗೋಸ್ಕರ ನೋಡಿ. ಈ ಥರ ಗೌರಿ ಹಬ್ಬದಲ್ಲಿ ನಾವೇ ಮೊಗ್ಗಿನ ಜಡೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಈ ರಾಧಾ ಈ ಮೊಗ್ಗಿನ ಜಡೆನ ಇಟ್ಕೊಂಡು ನಿಂತ್ಕೊಂಡಿದೆ, ತೋರಿಸ್ತಾ ಇದ್ದಾರೆ ನೋಡಿ. ಇದು ಬಾಳೆ ಎಲೆಯ ಮೊಗ್ಗಿನ ಜಡೆ ಅಂಥೇಳಿ ನಾನು ಈ ಥರ ಇದನ್ನು ರೆಡಿ ಮಾಡಿದ್ದೀನಿ. ಇದು ಸೀತಾ. ನೋಡಿ, ಈ ಥರ ಇದು ತೋರಿಸ್ತಾ ಇದೆ. ಈ ಥರನೂ ಬಾಳೆ ಎಲೆನಲ್ಲಿ ಮೊಗ್ಗಿನ ಜಡೆ ಮಾಡಬಹುದು ಅಂತ. ಇವತ್ತು ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತು. ನೆಕ್ಸ್ಟ್ ನೀಟಾಗಿ ಮಾಡಿ ವಿಡಿಯೋ ಹಾಕ್ತೀನಿ. ಇವಾಗ ಇಷ್ಟು ಅರ್ಜೆಂಟಲ್ಲಿ ಮಾಡಿದ್ದೀನಿ. ಮಹಾಲಕ್ಷ್ಮಿ ಈ ಬಾಳೆ ಎಲೆಯ ಮೊಗ್ಗಿನ ಜಡೆನ ಇದಿಟ್ಕೊಂಡಿದೆ. ತುಂಬ ಪುಟ್ಟದಾಗಿ ಮಾಡಿದರೆ ಇದಕ್ಕೆ ಹಾಕಿ ತೋರಿಸ್ಬೋದಾಗಿತ್ತು. ಇದು ತುಂಬ ದೊಡ್ಡದಾಗಿದೆ, ಹಾಗಾಗಿ ನಾನು ಗೌರಿಗೆ ಹಾಕಿದ್ದೀನಿ, ತುಂಬ ದೊಡ್ಡ ಗೌರಿಗೆ ಹಾಕಿದ್ದೀನಿ.
ಇದು ಪದ್ಮಾವತಿ. ಇದು ಸ್ಯಾರಿಗೆ ಸ್ಯಾರಿಗೆ ಮ್ಯಾಚಿಂಗ್ ಆಗಿರೋ ಥರ ಇದೆ. ಜ್ಯುವೆಲ್ಸ್ಗೆ, ಸ್ಯಾರಿಗೆ ಎಲ್ಲ ಮ್ಯಾಚಿಂಗ್ ಆಗ್ತಾ ಇದೆ. ತುಂಬ ಚಿಕ್ಕದಾಗಿ ಮಾಡಿದರೆ ತುಂಬ ಚೆನ್ನಾಗಿರ್ತಾ ಇತ್ತು. ಆದರೆ ಗೌರಿಗೆ ಹಾಕಬೇಕು ಅಂತ ಹೇಳಿ ತುಂಬ ದೊಡ್ಡದು ಮಾಡಿದ್ರಿಂದ ಇದು ಮರಕ್ಕೆ ಕೂಡ ಹಾಕೋಕ್ಕಾಗಲ್ಲ, ಯಾಕೆಂದರೆ ಇದು ತುಂಬ ದೊಡ್ಡದಾಗ್ತಾ ಇದೆ. ನಾಳೆ ನೋಡ್ತೀನಿ, ಟ್ರೈ ಮಾಡಿ ನೋಡ್ತೀನಿ ಹೇಗಿರುತ್ತೆ ಅಂತ.